ಮಳೆ ಸುರಿಯುವಾಗೆಲ್ಲ ನಿನ್ನ ಹಾಡು. ನೀನಿಲ್ಲ ಎಂದು ಯಾವುದೋ ಪುಟ್ಟ ಸುದ್ದಿಗಾಗಿ ಅಳುವುದಿಲ್ಲ. ನೀಲಿ ಕಣ್ಣಿನ ನೆಲದ ಬಣ್ಣದ ಕುಲದವರು ಸಾಯುವುದಿಲ್ಲ. ಬೈ ಜಾಕ್ಸನ್. ಲೋಕ ಕುಣಿಸಿದ ಕಾಲುಗಳಲ್ಲಿ ಎಷ್ಟೊಂದು ನೋವಿತ್ತು. ನಿನ್ನ ನಗೆಯಲ್ಲಿ ಎಲ್ಲರಿಗೂ ಕೇಳಿಸುವ ದನಿಯಿತ್ತು. ಮುತ್ತಿನ ಪಚ್ಚೆ ಚೆಲ್ಲುವ ಮಹಾ ಪಸೆಯಿತ್ತು ಎರಡು ಬೆರಳಲ್ಲಿ. ಪೊದೆಯಂತಹ ಗುಂಗುರು ಕೂದಲಿನ ಮುದ್ದು ಮುಖದ ಬಾಲ್ಯವೇ ಬೆಳೆದು ಬಳುಕಿ ನೀರಿನಂತೆ ಚಲಿಸಿ ಗಾಳಿಯಂತೆ ನಿನ್ನೊಟ್ಟಿಗೆ ಚಂದ್ರನಂತೆ ನಡೆದು ಬಂದಂತೆ ಕುಣಿದೆ. ಗೊತ್ತು ಜಗತ್ತಿಗೆ ನೀನು ಕರಿಯ ಅಂತ. ಆದರೂ ನಿನ್ನ ಕನ್ನಡಿಯ ಮುಖಕ್ಕೆ ಬಣ್ಣ ಹಚ್ಚಿಕೊಂಡಿದ್ದನ್ನು ಕಂಡ ಸೂರ್ಯ ಕೂಡ ಮುನಿಸಿಕೊಂಡಿದ್ದು ತಿಳಿಯಲಿಲ್ಲವೇ ದೊರೆ? ಸಾಲು ಸಾಲು ದುಸ್ವಪ್ನಗಳು ಕಪ್ಪು ಕೂದಲಿನ ಮೇಲೆ ಇಲ್ಲವೇ ಜಗತ್ತಿನಲ್ಲಿ ತಪ್ಪೆಸೆದಿದವರು ಹೆಡೆಮುರಿ ಕಟ್ಟಿ ಕೆಡವಿ ಒಳಗೊಳಗೆ ನಕ್ಕರು. ಹಸಿಕಂದಮ್ಮಗಳಿಗಾಗಿ ನಿನ್ನೊಡಲು ತುಂಬಿಕೊಂಡಿತ್ತು. ಆದರೂ ಅಲ್ಲಿ ನಿನ್ನ ಪಾಪ್ದ ಹಾಡಿನ ರುಜುವಿತ್ತು ಅಂತ. ಹಾಡಿನ ದೊರೆಯೇ ಗೊತ್ತೇ ನಿನಗೆ? ಅಲುಗಾಡದೆ ನಿಂತು ನೋಡಿದವು. ಒಳಹೋದರೂ ಹೊರಗೆ ನಿಂತಂತೆ ಮೋಕ್ಷಕ್ಕೆ ದೀಕ್ಷೆ ಪಡೆದು ತೀರ್ಥಪ್ರಸಾದ ಸ್ವೀಕರಿಸಿ ಮಾತು ಬೆಣ್ಣೆಯಂತೆ ಕಾಫಿ ಕುಡಿದಿದ್ದಕ್ಕೆ ಕೈ ಮುರಿದು ಕೊರಳಿಗೆ ನೇತು ಹಾಕಿದ ಧರ್ಮವೇ ಕೈ ಮುಗಿದು ಕರೆದಂತೆ ಇದನ್ನು ನಂಬಲುಂಟೆ? ನೋಡಿದೆ ಕಣ್ಣು ಉಜ್ಜಿಕೊಂಡು ಓಡಿದೆ.
ಪಿ ಡಿ ಎಫ್ ಆಚೀಚೆ ಆಗಿದೆ ಅದು.
ಅದೇ ಅದೇ ಅದಕ್ಕೆ ಯಾಕೋ ಕನೆಕ್ಟ್ ಆಗ್ತಾ ಇಲ್ಲ.
ಅದು ಪದ್ಯ ಬೇರೆ ಇದೆ. ಹಾಂ.
ಹಾ.